ಯಾವನೊಬ್ಬ ಲೋಫರ್ ನನ್ ಮಗ ಯಾವನೊಬ್ಬ ಲೋಫರ್ ನನ್ ಮಗ ಬಿಲ್ಡಿಂಗ್ ಕಟ್ಟವನಿಗೆ ಇದು ರೋಡ್ ನ ಬ್ಲಾಕ್ ಮಾಡ್ತೀಯ ಅಂತಂದ್ರೆ ನೀನು ಹೈಯರ್ ಆಫೀಸರ್ ಕರಿ ನಿಮ್ಮ ಹೈಯರ್ ಆಫೀಸರ್. ಹಾ, ಏನ್ ಯಾರ ಹತ್ರ ನೀವು ದಬ್ಬಾಳಿಕೆ ಮಾಡ್ತೀಯ ನೀನು? ಮತ್ತೆ ನೀನ್ ಮಾತಾಡೋ ಸ್ಟೈಲ್ ಹೆಂಗಿದೆ? ಕಾಕಿ ಹಾಕಿದ ತಕ್ಷಣ ನಿನ್ ಪವರ್ ಬಂದ್ಬಿಡ್ತದ? ಏನಾದ್ರು ಆದೇಶ ಆಗಿದೆ, ಕೊಡು ಆದೇಶನ. ಏ ಏನಮ್ಮ ನಿನ್ನ ಆಸ್ತಿ ಬಂದಿಲ್ಲ ನಾವು ನಡೆಯೋದು ಆದೇಶದ ಮೇಲೆ. ಹಾ, ಕೊಡೋ ಆದೇಶನ. ನೀನ್ ರೋಡ್ ಹಾಕಿ ಬ್ಲಾಕ್ ಮಾಡಿದ್ಯ ರೋಡ್ ಆಡೋರಿಗೆ. ಯಾವನೊಬ್ಬ ಲೋಫರ್ ನನ್ ಮಗ ಬಿಲ್ಡಿಂಗ್ ಕಟ್ಟವನಿಗೆ ಇದು ರೋಡ್ ನ ಬ್ಲಾಕ್ ಮಾಡ್ತೀಯ ಅಂತಂದ್ರೆ ನೀನು ಹೈಯರ್ ಆಫೀಸರ್ ಕರಿ ನಿಮ್ಮ ಹೈಯರ್ ಆಫೀಸರ್. ಹಾ, ಏನ್ ಯಾರ ಹತ್ರ ನೀವು ದಬ್ಬಾಳಿಕೆ ಮಾಡ್ತೀಯ ನೀನು? ಹಾ, ಮತ್ತೆ ನೀನ್ ಮಾತಾಡೋ ಸ್ಟೈಲ್ ಹೆಂಗಿದೆ? ಏನ್ ಹೈಯರ್ ಆಫೀಸರ್ ಅಂತ ಹೇಳ್ತೀಯ ನೀನು? ಕರಿ ನೀನು. ಏನ್ ಕಾಕಿ ಹಾಕಿದ ತಕ್ಷಣ ನಿನ್ ಪವರ್ ಬಂದ್ಬಿಡ್ತದ? ಮತ್ತೆ ನೀನ್ ಮಾತಾಡೋದು ಏನಮ್ಮ ಇಲ್ಲಿ? ಯಾಕೆ ರೋಡ್ ಹಾಕಿ ಬ್ಲಾಕ್ ಮಾಡಿದ್ಯಾ ನೀನು? ದೇವಸ್ಥಾನಕ್ಕೆ ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ ನೀನು? ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ? ಏನ್ ಆದೇಶ ಆಗಿದೆ? ಕೊಡು ಆದೇಶನ. ಕೊಡಮ್ಮ ಆದೇಶ ಕೊಡು, ಕೊಡಿ ಆದೇಶ ಕೊಡಿ. ಈಗ ಈಗ ಹಾ, ಕೊಡಿ ಇಲ್ಲಿ ಆದೇಶ ಕೊಡಿ. ಏ ಏನಮ್ಮ ನಿನ್ನ ಆಸ್ತಿಗೆ ಬಂದಿಲ್ಲ ನಾವು, ಇದು ಸಾರ್ವಜನಿಕರ ಆಸ್ತಿ. ಏ ಓಪನ್ ಮಾಡಿ ಇಲ್ಲಿ ನೋಡೋಣ. ಅವನ್ ಪೆಂಡಲ್ ಪೆಂಡಲ್ ಎಲ್ಲಿ ಇದ್ದಾನೆ? ಯಾರು ಕರೆ ಹೈಯರ್ ಆಫೀಸರ್ನ? ಹಾ, ಯಾರು ಬರ್ಲಿ?
ಯಾವ ಕಾರಣಕ್ಕೂ ಬಿಡಲ್ಲ ಮೇಡಮ್, ಇದೊಂದು ಚಾನ್ಸೇ ಇಲ್ಲ.
ಹಾ, ಯಾವ ನೀವು ಮಧ್ಯೆ ಸಿಗಾಕೋಬೇಡಿ ಮೇಡಮ್.
ಟೆಲಿಕಾಸ್ಟ್ ಬಿಡಲ್ಲ.
ನೀವು ಬಂದು ನಾನು ಹೇಳ್ತಾ ಇದ್ದೀನಿ, ಹಾ, ಅವ್ನ್ ಬಿಡಿ ಕಗ್ಗ ಹಾಕಕ್ತಾರೆ ಅಂತ ಹೇಳಿ ಇದು ಮಾಡ್ತಾರ.
ಯಾವ ಯಾವುದೇ ಕಾರಣ ಬರ್ಲಿ ಅವರು.
ಹಾ, ಬಿಡಲ್ಲ ಅಂತ ಹೇಳಿದ್ರೆ ಕತೆ ಆಯ್ತಲ್ಲ. ತಗೊಂಬಾಪ ಪೆಂಡಲ್ ತಗೊಂಬ ರವಿ.
ನಡೆಯೋದು ಆದೇಶದ ಮೇಲೆ. ನಾ ಕೊಡೋ ಆದೇಶನ ನೀನ್ ರೋಡ್ ಹಾಕಿ ಬ್ಲಾಕ್ ಮಾಡಿದ್ದಿ ರೋಡ್ ಆಡೋರ್ಗೆ. ಯಾವನೊಬ್ಬ ಲೋಫರ್ ನನ್ ಮಗ ಬಿಲ್ಡಿಂಗ್ ಕಟ್ಟವನಿಗೆ ಇದು ರೋಡ್ ನ ಬ್ಲಾಕ್ ಮಾಡ್ತೀಯ ಅಂತಂದ್ರೆ ನೀನು ಹೈಯರ್ ಆಫೀಸರ್ ಕರಿ ನಿಮ್ಮ ಹೈಯರ್ ಆಫೀಸರ್. ಹಾ, ಏನ್ ಯಾರ ಹತ್ರ ನೀವು ದಬ್ಬಾಳಿಕೆ ಮಾಡ್ತೀಯ ನೀನು? ಹಾ, ಮತ್ತೆ ನೀನ್ ಮಾತಾಡೋ ಸ್ಟೈಲ್ ಹೆಂಗಿದೆ? ಏನ್ ಹೈಯರ್ ಆಫೀಸರ್ ಅಂತ ಹೇಳ್ತೀಯ ನೀನು? ಕರಿ ನೀನು. ಏನ್ ಕಾಕಿ ಹಾಕಿದ ತಕ್ಷಣ ನಿನ್ ಪವರ್ ಬಂದ್ಬಿಡ್ತದ? ಮತ್ತೆ ನೀನ್ ಮಾತಾಡೋದು ಏನಮ್ಮ ಇಲ್ಲಿ? ಯಾಕೆ ರೋಡ್ ಹಾಕಿ ಬ್ಲಾಕ್ ಮಾಡಿದ್ಯಾ ನೀನು? ದೇವಸ್ಥಾನಕ್ಕೆ ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ ನೀನು? ಯಾಕೆ ದೇವಸ್ಥಾನಕ್ಕೆ ಯಾಕೆ ಬಿಡಲ್ಲ? ಏನ್ ಆದೇಶ ಆಗಿದೆ? ಕೊಡು ಆದೇಶನ, ಕೊಡಮ್ಮ ಆದೇಶ ಕೊಡು, ಕೊಡಿ ಆದೇಶ ಕೊಡಿ. Give the- give the order. ಹಾ, ಕೊಡಿ ಇಲ್ಲ ಆದೇಶ ಕೊಡಿ. ಏ ಏ ಏನಮ್ಮ ನಿನ್ನ ಆಸ್ತಿಗೆ ಬಂದಿಲ್ಲ ನಾವು, ಇದು ಸಾರ್ವಜನಿಕರ ಆಸ್ತಿ. ಏ ಏ ಓಪನ್ ಮಾಡ್ರಿ ಇಲ್ಲಿ ನೋಡೋಣ. ಅವ್ನ್ ಪೆಂಡಲ್ ಪೆಂಡಲ್ ಎಲ್ಲಿದ್ದಾರೆ? ಯಾರು ಕರೆ ಹೈಯರ್ ಆಫೀಸರ್ನ? ಹಾ, ಯಾರು ಬರ್ಲಿ?
ಯಾವ ಕಾರಣಕ್ಕೂ ಬಿಡಲ್ಲ ಮೇಡಮ್, ಇದೊಂದು ಚಾನ್ಸೇ ಇಲ್ಲ.
ಹಾ, ಯಾವ್ದು ನೀವು ಮಧ್ಯೆ ಸಿಗಾಕೋಬೇಡಿ ಮೇಡಮ್, ನೀವು ಪಡೆದು ನಾನು ಹೇಳ್ತಾ ಇದ್ದೀನಿ.
ಟೆಲಿಕಾಸ್ಟ್ ಬಿಡಲ್ಲ. ಯಾವ ಕಾರಣಕ್ಕೂ ಬಿಡಲ್ಲ, ಯಾವುದೇ ಕಾರಣ ಬರ್ಲಿ ಅವ್ರು.
ಹಾ, ಪಬ್ಲಿಕ್ ಜಾಗ ಅಂತ ಹೇಳಿ ಇದು ಮಾಡ್ತಾರ. ಹಾ, ಬಿಡಬೇಡ ಅಂತ ಹೇಳಿದ್ರೆ ಕತೆ ಆಯ್ತಲ್ಲ. ತಗೊಂಬಾಪ ಪೆಂಡ ತಗೊಂಬ ರವಿ.